Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನೋಡಿ, ನಾನು ಲಾಸ್ಟ್ ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ ಏನಂತಂದರೆ, ಮಾರ್ಕೆಟ್ ಬಂದು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡೂ ಕೂಡ ಒಂದು ಪಾಸಿಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ. ಸೊ ಆದಷ್ಟು ನಾನು ಸಿ ಕಡೆನೇ ನಾನು ಇಂಟ್ರೆಸ್ಟ್ ಇಡ್ತೀನಿ ಅಂತ ಹೇಳಿದ್ದೆ. ಜೊತೆಗೆ ನಾವು ನೆ ಎಸ್ಟರ್ಡೇ ಏನು ನಮ್ಮ ಹತ್ರ ನಿಫ್ಟಿಯಲ್ಲಿ ಸಿ ಪೊಸಿಷನ್ ಇತ್ತು, ಸೊ ಅದನ್ನು ಕೂಡ ನಾವು ಇವತ್ತಿಗೆ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ವಿ. ಸೊ ಅದರಿಂದ ಇವತ್ತೊಂದು ಒಳ್ಳೆ ಮಾರ್ಕೆಟಲ್ಲಿ ಮೂಮೆಂಟ್ ಆಯಿತು ನಿಫ್ಟಿಯಲ್ಲಿ. ಇವತ್ತು ಎಲ್ಲೆಲ್ಲಿ ನಾವು ಟ್ರೇಡ್ ಮಾಡ್ಬೋದಾಗಿತ್ತು ಅಂದರೆ ನೋಡಿ, ನಮಗೆ ಲಾಸ್ಟ್ ಒಂದು ತ್ರೀ ಡೇಸಿಂದನೂ ಕೂಡ ನಮಗೆ ಮಾರ್ಕೆಟ್ ಕಂಪ್ಲೀಟಾಗಿ ನಮಗೆ ಒಂದು ಸೈಡ್ ವೇಸನ್ನೇ ಮಾಡಿ ಒಂದು ರೇಂಜಲ್ಲಿ ನಮಗೆ ಸ್ಟಿಕ್ಕನ್ ಆಗಿತ್ತು ಮಾರ್ಕೆಟು, ಓಕೆನಾ. ಸೊ ಯಾವ್ದಾದ್ರು ಒಂದು ಕಡೆ ನಮಗೆ ಮೂಮೆಂಟನ್ನು ಕೊಟ್ಟರೆ ನಮಗೆ ಅಪ್ಸೈಡ್ ಮೂಮೆಂಟ್ ಕೊಟ್ಟರು ಕೂಡ ಒಂದು ಸ್ಟ್ರಾಂಗ್ ಆಗಿ ನಮಗೆ ಒಂದು ಮೂಮೆಂಟನ್ನು ಕೊಡುತ್ತೆ, ಅಥವಾ ಡೌನ್ ಸೈಡ್ ಮೂಮೆಂಟ್ ಕೊಟ್ಟರು ಕೂಡ ಸ್ಟ್ರಾಂಗ್ ಆಗಿ ಮೂಮೆಂಟನ್ನು ಕೊಡುತ್ತೆ ಅಂತ ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ. ಬಟ್ ನಮಗೆ ಆದಷ್ಟು ನಮಗೆ ಮಾರ್ಕೆಟ್ ಬಂದು ಪಾಸಿಟಿವಲ್ಲೇ ಕಾಣಿಸ್ತಾ ಇರೋದ್ರಿಂದ ಅಪ್ಸೈಡ್ ಕೊಡುವಂಥ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ನೋಡಿ, ಇವತ್ತು ನಮಗೆ ಮಾರ್ಕೆಟಲ್ಲಿ ಇವತ್ತು ಕೂಡ ಅಂಥ ಒಂದು ಬಿಗ್ ಮೂಮೆಂಟ್ ಅಂತ ಹೇಳೋಕ್ಕಾಗಲ್ಲ ಇದನ್ನು. ಏಕೆಂದರೆ ಒಂದು ತ್ರೀ ಡೇಸ್ ನಮಗೆ ಸೈಡ್ ವೇಸ್ ಮಾಡಿರೋದ್ರಿಂದ ಸೊ ಇನ್ನು ನಮಗೆ ಫರ್ದರ್ ನಮಗೆ ಮಾರ್ಕೆಟ್ ಬಂದು ಒಂದು ಒಳ್ಳೆ ಮೂಮೆಂಟ್ ಕೊಡುವಂಥದ್ದು ಬ್ಯಾಲೆನ್ಸ್ ಇದೆ. ಅಂದರೆ ನೋಡಿ, ನಿಫ್ಟಿ ಇವಾಗ ತ್ರೀ ಡೇಸ್ ನಮಗೆ ಸೈಡ್ ವೇಸ್ ಮಾಡಿತ್ತು, ಓಕೆನಾ. ಕಂಪ್ಲೀಟಾಗಿ ಲಾಸ್ಟ್ ತ್ರೀ ಡೇಸಿಂದನೂ ಕೂಡ ಅಂಥ ಒಂದು ಬಿಗ್ ರೇಂಜಲ್ಲಿ ನಮಗೆ ಮಾರ್ಕೆಟು ಒಂದು ರೇಂಜ್ ಬೌಂಡಲ್ಲೇ ಮಾರ್ಕೆಟ್ ಇತ್ತು. ಅಲ್ಲಲ್ಲಲ್ಲೇ ಸೈಡ್ ವೇಸ್ ಮಾಡಿ ಇಡೀ ಮೂರು ದಿನನೂ ಕೂಡ ನಮಗೆ ಸೈಡ್ ವೇಸ್ ಮಾಡಿತ್ತು. ಇವತ್ತು ಜಸ್ಟ್ ಮಾರ್ಕೆಟ್ ನೋಡಿ ಒಂದು ರೇಂಜಲ್ಲಿ ಮೂವ್ಮೆಂಟ್ ಕೊಟ್ಟಿದೆ ಅಷ್ಟೇ, ಓಕೆ. ಒಂದು ಸ್ವಲ್ಪ ಮಾತ್ರ ನಮಗೆ ಮೂವ್ಮೆಂಟ್ ಕೊಟ್ಟಿದೆ. ನನ್ನ ಪ್ರಕಾರ ಇನ್ನೂ ಮಾರ್ಕೆಟ್ ನಿಫ್ಟಿ ಬಂದು ಇನ್ನೂ ಫರ್ದರ್ ಅಪ್ಸೈಡ್ ಹೋಗುವಂಥ ಸಾಧ್ಯತೆ ಇದೆ. ಹತ್ತತ್ರ ನಮಗೆ twenty six thousand five hundred ಎಲ್ಲ ರೀಚ್ ಮಾಡೋ ಸಾಧ್ಯತೆ ಇದೆ. ಸೊ ಅದರಿಂದ ನಾನು ನೆಕ್ಸ್ಟ್ ವೀಕ್ದು ಸಿ ಪೊಸಿಷನ್ ಏನಿದೆ, ಸೊ ಅದನ್ನು ಬೈ ಮಾಡಿ ನಾನು ನೆಕ್ಸ್ಟ್ ಟ್ರೇಡಿಂಗ್ ಡೇಗೆ ನಾನು ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀನಿ. ಸೊ ನಾಳೆಗೆ ನನ್ನ ಟ್ರೇಡ್ ಯಾವ ರೀತಿ ಇರುತ್ತೆ ಅಂದರೆ ನೋಡಿ, ಮಾರ್ಕೆಟ್ ಎಲ್ಲಿವರೆಗೆ ನಮಗೆ ಈ ಲಾಂಗ್ ಸಿಗ್ನಲ್ ಮೇಲೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇರುತ್ತೆ ಅಲ್ಲಿವರೆಗೂ ಕೂಡ ನಾನು ಸಿ ಪೊಸಿಷನ್ ಹೋಲ್ಡ್ ಮಾಡ್ತಾನೆ ಇರ್ತೀನಿ. ಸೊ ಯಾವಾಗ ನಮಗೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗುತ್ತೆ, ಸೊ ಆವಾಗ ಮಾತ್ರ ನಾನು ಸಿ ಪೊಸಿಷನ್ ಎಕ್ಸಿಟ್ ಮಾಡ್ತೀನಿ, ಓಕೆ. ಸೊ ಈ ರೀತಿ ಮೇಲೆ ಹೋಗುವಾಗ ಹೋಗುವಾಗ ನಮ್ಗೆ ಯಾವಾಗ ನೋಡಿ ಇವತ್ತು D M B O T S ಬಂತು ಅಂದರೆ ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಒಂದು ಸಿಗ್ನಲ್ ಕೊಡ್ತು. ಸೊ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ ಟಾಪಲ್ಲೇ. ಸೊ ಅಲ್ಲಿಂದ ಏನು ಮಾಡ್ತು, ಮಾರ್ಕೆಟ್ ಸ್ವಲ್ಪ ನಮಗೆ ಡೌನ್ ಸೈಡ್ಗೆ ಬಂತು ಲಾಸ್ಟ್ ಮೂಮೆಂಟಲ್ಲಿ. ಬಟ್ ನಾವು ಟಾಪಲ್ಲೇ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡಿರ್ತೀವಲ್ಲ, ಅಂದರೆ ಶಿಫ್ಟ್ ಓವರ್ ಮಾಡ್ಕೊಂಡಿರ್ತೀವಲ್ಲ. ಸೊ ತುಂಬ ಜನ ಅನ್ಬೋದು ಶಿಫ್ಟ್ ಓವರ್ ಅಂದ್ರೆ ಏನು ಸರ್ ಅಂತ. ಶಿಫ್ಟ್ ಓವರ್ ಅಂತ ನಾನು ತುಂಬ ಸಲ ವೀಡಿಯೋ ಹೇಳಿದ್ದೀನಿ, ಅಂದರೆ ಶಿಫ್ಟ್ ಓವರ್ ಬಗ್ಗೆ ತುಂಬ ವೀಡಿಯೋಗಳನ್ನ ನಾನು ಹೇಳಿದ್ದೀನಿ. ಇವಾಗಲೂ ಕೂಡ ಒಂದ್ಸಲ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಶಿಫ್ಟ್ ಓವರ್ ಅಂದ್ರೆ ಇಷ್ಟೇ ನೋಡಿ, ನಾವು ಇವಾಗ ಒಂದು ನೂರು ರೂಪಾಯಿಗೆ ಏನಾದರೂ ಒಂದು ಒಂದು ಪ್ರೀಮಿಯಮನ್ನು ಬೈ ಮಾಡಿದರೆ, ಸೊ ಅದು ಯಾವಾಗ ನಮಗೆ ಒಂದು two fifty three hundred rupees ಆಗುತ್ತೆ. ಸೊ ಅದೇ ಟೈಮಲ್ಲಿ ನಮಗೆ ಈ D M B T S ಬಂದಾಗ ಸೊ ಇಲ್ಲೇನು ಮಾಡ್ತೀವಿ ನಾವು, ಈ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತಲ್ಲ, ಸೊ ಈ ಪ್ರೀಮಿಯಮ್ದ ನಾವು ಎಕ್ಸಿಟ್ ಮಾಡಿ, ಓಕೆ, ಮತ್ತೆ ನಾವು ಒಂದು ಏಯ್ಟಿ ರುಪೀಸ್ ನೈಂಟಿ ರುಪೀಸ್ದು ಮತ್ತೊಂದು ಬೇರೆ ಪ್ರೀಮಿಯಂ ಸ್ಟ್ರೈಕ್ ಪ್ರೈಸ್ ಇರುವಂಥ ಪ್ರೀಮಿಯಮ್ನ ಬೈ ಮಾಡಬೇಕು. ಸೊ ಅವಾಗ ಏನಾಗುತ್ತೆ, ನಮಗೆ ಆಲ್ಮೋಸ್ಟ್ ಹಂಡ್ರೆಡಿಂದ ತ್ರೀ ಹಂಡ್ರೆಡ್ಗೆ ಹೋಗೋರಿಗೆ ಟೂ ಹಂಡ್ರೆಡ್ ಪಾಯಿಂಟ್ಸ್ ನಮಗೆ ಪ್ರಾಫಿಟಲ್ಲಿ ಇರ್ತೀವಿ. ಸೊ ಇಲ್ಲಿ ನಾವು ಏಯ್ಟಿ ರುಪೀಸ್ ಎಂಟ್ರಿ ತಗೊಂಡ್ರು ಕೂಡ ಇಲ್ಲಿಂದ ನಮಗೆ ಡೌನ್ ಬಂದ್ರು ಕೂಡ ಏಯ್ಟಿ ಇರೋ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಅಷ್ಟೇ.
ಓಕೆ, ಇದು ಇದು ಬಂದು ನಮಗೆ ಶಿಫ್ಟ್ ಓವರ್ ಕಾನ್ಸೆಪ್ಟು ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಸೊ ಹಾಗಾದ್ರೆ ನಾಳೆಗೆ ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ಸೊ ನಾಳೆಗೆ ನೋಡಿ ಮಾರ್ಕೆಟ್ ಬಂದು ನಮ್ಗೆ ಇನ್ನೂ ಪಾಸಿಟಿವಲ್ಲೇ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಯಾವುದೇ ಒಂದು ನೆಗೆಟಿವ್ ಸೆಂಟಿಮೆಂಟ್ ನಮಗೆ ನಿಫ್ಟಿ ಆಗಲಿ ಬ್ಯಾಂಕ್ ನಿಫ್ಟಿಲಿ ಆಗಲಿ ಕಾಣಿಸ್ತಾ ಇಲ್ಲ. ಸೊ ಅದರಿಂದ ನಾಳೆಗೂ ಕೂಡ ನಾನು ಸಿ ಪೊಸಿಷನ್ ಹೋಲ್ಡ್ ಮಾಡಿದ್ದೀನಿ. ಸೊ ನಾಳೆ ಮಾರ್ಕೆಟ್ ಮೇಲೆ ಹೋಗುವಾಗ ನೋಡಿ, ಲಾಂಗ್ ಸಿಗ್ನಲ್ ಮೇಲೆ ಮಾರ್ಕೆಟ್ ಟ್ರೇಡ್ ಆಗುವಾಗ ಟ್ರೇಡ್ ಆಗೋವರೆಗೂ ಕೂಡ ನಾನು ಹೋಲ್ಡ್ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಟಾಪಲ್ಲಿ ಯಾವ್ದಾದ್ರು ಡೈನಮಿಕ್ ಕಾಜನ್ ಬಂದರೆ, ಸೊ ಅಲ್ಲಿಂದ ಏನಾದರೂ ರಿವರ್ಸಲ್ ಬರುವಾಗ ನಮಗೆ ಈ I D one long signal sell ಕೊಟ್ಟರೆ, ಸೊ ಆವಾಗ ನಾನೇನು ಮಾಡ್ತೀನಿ, ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀನಿ. ಸೊ ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ವರೆಗೆ ನಾನು ಟ್ರೇಡ್ ತಗೊಂತೀನಿ. ಇಲ್ಲಿಂದ ಮತ್ತೆ ನಮಗೆ ರಿವರ್ಸಲ್ ಆಗಿ ಮೇಲೆ ಹೋದರೆ, ಸೊ ಅವಾಗ ಮತ್ತೆ I D one long signal buy ಕೊಟ್ಟರೆ ನೋಡಿ, ಈ ರೀತಿ ಸೆಲ್ ಕೊಟ್ಟು ಇಲ್ಲಿಂದ ಮಾರ್ಕೆಟ್ ಡೌನ್ ಬಂದು ನೋಡಿ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಈ ರೀತಿ ಬಂದಿರುತ್ತೆ. Sorry intra I D I D one long signal. So ಮತ್ತೆ ಮೇಲೋಗಿ ಏನಾದರೂ ಈ I D one ಮತ್ತೆ ನಮಗೆ ಬೈ ಕೊಟ್ಟರೆ, ಸೊ ಅವಾಗ ನಾನು ಫ್ರೆಶ್ ಆಗಿ ಸಿ ಪೊಸಿಷನ್ನ ತಗೊಂತೀನಿ. ಸೊ ಇದಿಷ್ಟು ನಮಗೆ ನಿಫ್ಟಿಯಲ್ಲಿ ಆಯಿತು. ಇನ್ನು ಬ್ಯಾಂಕ್ ನಿಫ್ಟಿ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿನೂ ಕೂಡ ನಮಗೆ ಒಂದು ಒಳ್ಳೆ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಂದು ನೋಡಿ ಯಾವ ರೀತಿ ಎಲ್ಲ ಮಾರ್ಕೆಟ್ ಈ ರೀತಿ ಸೈಡ್ ವೇಸ್ ಅಲ್ಲಿ ಇರುವಂತ ಮಾರ್ಕೆಟ್ ಅನ್ನ ಇವತ್ತೇನ್ ಮಾಡಿದೆ, ಒಂದು ಬಿಗ್ ಕ್ಯಾಂಡಲ್ ನಮಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಇದು ಕಂಪ್ಲೀಟ್ ನಮಗೆ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಎರಡೂ ಕೂಡ ಪಾಸಿಟಿವ್ ಸೆಂಟಿಮೆಂಟ್ ಅಲ್ಲೇ ಕಾಣಿಸ್ತಾ ಇದೆ. ನಮ್ಗೆ ಯಾವುದೇ ಒಂದು ಸಣ್ಣದಾಗಿ ಕೂಡ ನೆಗೆಟಿವ್ ಅಷ್ಟಾಗಿ ಕಾಣಿಸ್ತಾ ಇಲ್ಲ, ನೆಗೆಟಿವ್ ಸೆಂಟಿಮೆಂಟೇ ಕಾಣಿಸ್ತಾ ಇಲ್ಲ ಮಾರ್ಕೆಟಲ್ಲಿ. ಸೊ ಅದರಿಂದ ನಾನು ಆದಷ್ಟು ಸಿ ಕಡೆನೇ ಟ್ರೇಡ್ ಮಾಡೋದಕ್ಕೆ ಕಡೆನೇ ನೋಡ್ತೀನಿ. ಸೊ ಅಂಟಿಲ್ ಅನ್ಲೆಸ್ ನೋಡಿ ಇವತ್ತು ಕೂಡ ನಮಗೆ ಇದು ಬ್ರೇಕ್ ಆಗಿದೆ, ಇಲ್ಲಿ ಕಾಣಿಸ್ತಾ ಇದೆಯಾ, I D one long signal ನಮಗೆ ಬೈ ಕೊಟ್ಟಿದೆ. ಇಲ್ಲೂ ಕೂಡ ನಾವು ಫ್ರೆಶ್ ಆಗಿ ಬ್ಯಾಂಕ್ ನಿಫ್ಟಿಲಿ ಸಿ ಪೊಸಿಷನ್ ಎಂಟ್ರನ್ನ ತಗೊಂಡ್ವಿ. ಸೊ ಇಲ್ಲಿಂದ ಮಾರ್ಕೆಟ್ ಮತ್ತೆ ಮೇಲೋಗಿ ಮತ್ತೆ ಡೌನ್ ಬಂದು ಸೊ ಇಲ್ಲಿ ನಮಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಎಲ್ಲಿವರೆಗೆ ನಮಗೆ ಲಾಂಗ್ ಸಿಗ್ನಲ್ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆಗಲ್ಲ, ಸೊ ಅಲ್ಲಿವರೆಗೂ ಕೂಡ ನಾನು ಸಿ ಪೊಸಿಷನ್ ಹೋಲ್ಡ್ ಮಾಡ್ತೀನಿ. ಮಾರ್ಕೆಟ್ ನೋಡಿ ನಾಳೆ ಏನಾದರೂ ಈ ರೀತಿ ಮಾರ್ಕೆಟ್ ಮೇಲೆ ಹೋಗ್ತಾ ಹೋಗ್ತಾ ಹೋದಂಗೆ ಹೋಲ್ಡ್ ಮಾಡ್ತೀನಿ ಪೊಸಿಷನ್ನ. ಸೊ ಯಾವಾಗ ಡೈನಮಿಕ್ ಆಜನ್ ಬರುತ್ತೆ ಅಲ್ಲಿ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ತೀನಿ. ಸೊ ಆ ಡೈನಮಿಕ್ ಆಜನ್ ಇಂದ ರಿವರ್ಸಲ್ ಬರುವಾಗ I D one long signal sell ಕೊಟ್ಟರೆ ಸೊ ಅವಾಗ ನಾನು ಎಕ್ಸಿಟ್ ಮಾಡ್ಕೊತೀನಿ. ಕ್ಲಿಯರ್ ಸೆಲ್ ಕೊಟ್ಟಿದ್ರೆ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀನಿ ಅಷ್ಟೇ. ಸಿಂಪಲ್ ಆಗಿದೆ ಮಾರ್ಕೆಟು, ಅಷ್ಟೊಂದೇನು ಡಿಫಿಕಲ್ಟ್ ಇಲ್ಲ. ಬಟ್ ಏನಂದ್ರೆ ಇಲ್ಲಿ ಒಂದು ಅಬ್ಸರ್ವ್ ಮಾಡಬೇಕಾಗಿರೋದು, ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡೂ ಕೂಡ ಆಲ್ ಟೈಮಲ್ಲಿ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇದೆ ಮೇಲ್ಗಡೆ ಟಾಪಲ್ಲಿ. ಸೊ ಎನಿ ಡೈನಾಮಿಕ್ ಆಜನ್ ನಮಗೆ ಬಂದ ತಕ್ಷಣ ನಾವು ಸ್ವಲ್ಪ ಅಲರ್ಟ್ ಆಗಬೇಕಾಗುತ್ತೆ. ಏನಕ್ಕೆ ಅಂದರೆ ಹೊಸ ಹೊಸ ಹೈ ಮಾಡುವಾಗ ನಮಗೆ ಮಾರ್ಕೆಟು ಎನಿ ಮೂಮೆಂಟು ಡೌನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಏನು ಮಾಡ್ತೀವಿ ನಾವು, ಯಾವ್ದಾದ್ರು ಡೈನಮಿಕ್ ಆಜನ್ ಬಂದಾಗ ಸ್ವಲ್ಪ ಹುಷಾರಾಗಿ ನಾವು ಕ್ವಾಂಟಿಟಿನ ಕಡಿಮೆ ಮಾಡ್ಕೊಂಡು ಟ್ರೇಡ್ ಮಾಡಬೇಕಾಗುತ್ತೆ. ಸೊ ಡೈನಮಿಕ್ ಆಜನ್ ಬಂದಾಗ ಅಲ್ಲಿಂದ ಏನಾದರೂ ರಿವರ್ಸಲ್ ಆಗಿ I D one cell ಕೊಟ್ಟಾಗ ಸೊ ಆವಾಗ ನಾವು ಪುಟ್ ಆಪ್ಷನ್ ಕಡೆ ನೋಡುವಂಥ ಸಾಧ್ಯತೆ ಇರುತ್ತೆ. ಸೊ ಅಲ್ಲಿವರೆಗೂ ಕೂಡ ನಾವು ಆದಷ್ಟು ಸಿ ಕಡೆನೇ ಟ್ರೇಡ್ ಮಾಡ್ತಾನೆ ಇರ್ತೀವಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.